ಆತ್ಮೀಯರೇ, ನಾನು ಸಿದ್ದಪ್ಪ ಗುರುಶಾಂತಪ್ಪ ಬಂಡಿ, ಗಜೇಂದ್ರಗಡದ ಪ್ರತಿಷ್ಠಿತ ಬ್ಯಾಂಕಾದ ಲಕ್ಷ್ಮೀ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ವೈಸ್ ಚೇರ್ಮನ್ನರು ಆಗಿ ನಾನು ಇವತ್ತಿನ ದಿವಸ ಬರುವ ದಿನಾಂಕ ಇಪ್ಪತ್ತ್ಮೂರರಂದು ನಮ್ಮ ಬ್ಯಾಂಕಿನ ನೂತನವಾಗಿ ನಿರ್ಮಿಸಿದ ಮುಖ್ಯ ಕಚೇರಿಯ ಮೊದಲನೇ ಮಹಡಿಯ ಹಾಗೂ ನವೀಕೃತ ಕಚೇರಿಯ ಉದ್ಘಾಟನೆಯನ್ನು ಅವತ್ತಿನ ದಿವಸ ನಾವು ಸಹಕಾರ ರಂಗದ ಹಿರಿಯ ಧುರೀಣರೊಂದಿಗೆ ನಾವು ಆ ಉದ್ಘಾಟನೆ ಸಮಾರಂಭವನ್ನು ಏರ್ಪಡಿಸಿದ್ದು, ನಮ್ಮ ಈ ಪ್ರತಿಷ್ಠಿತ ಲಕ್ಷ್ಮೀ ಕೋಆಪರೇಟಿವ್ ಅರ್ಬನ್ ಬ್ಯಾಂಕು ಒಂದೂರ ಹನ್ನೆರಡು ವಸಂತಗಳನ್ನು ಪೂರೈಸಿ ಒಂದೂರ ಹದಿಮೂರನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿದ್ದು ನಮಗೆಲ್ಲರ ಒಂದು ಖುಷಿಯ ವಿಚಾರ. ಈ ನಮ್ಮ ಬ್ಯಾಂಕು ಒಂದು ಶತಮಾನೋತ್ಸವದ ಸಂದರ್ಭದಲ್ಲಿ ಗಜೇಂದ್ರಗಡದ ರೋಣ್ ರೋಡ್ನಲ್ಲಿರತಕ್ಕಂಥ ಎ ಪಿ ಎಂ ಸಿ ಆವರಣದಲ್ಲಿ ನೂತನ ಕಟ್ಟಡವನ್ನು ಪೂರೈಸಿ ಆ ಶಾಖೆಯ ಪ್ರಾರಂಭೋತ್ಸವದೊಂದಿಗೆ ನಾವು ಶತಮಾನೋತ್ಸವ ಆಚರಿಸಿದ್ದು ತಮಗೆಲ್ಲ ಗೊತ್ತಿದ್ದ ವಿಚಾರ. ಈ ಬ್ಯಾಂಕು ಈಗಾಗಲೇ ನಮ್ಮ ಗ್ರಾಹಕರಿಗೆ ಅನುಕೂಲಕ್ಕಾಗಿ ಆಧುನಿಕ ಯುಗದ ಡಿಜಿಟಲ್ ಸೇವೆಗಳಾದ ಎ ಟಿ ಎಂ ಕಾರ್ಡ್ ಇರ್ಬೋದು, ಯು ಪಿ ಐ ಪೇಮೆಂಟ್ ಇರ್ಬೋದು, ಕ್ಯೂ ಆರ್ ಕೋಡ್ ಸೌಲಭ್ಯವನ್ನು ಒದಗಿಸುವ ಜೊತೆಗೆ ನಮ್ಮ ಎ ಪಿ ಎಂ ಸಿ ಶಾಖೆಯಲ್ಲಿ ಎ ಟಿ ಎಂ ಮಷಿನ್ ಕೂಡ ಗ್ರಾಹಕರ ಅನುಕೂಲಕ್ಕಾಗಿ ಅಳವಡಿಸಿ ಒಳ್ಳೆಯ ಸೇವೆಯನ್ನು ಕೊಡ್ತಿದ್ದು ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಸುತ್ತಾ, ಅದರ ಜೊತೆಗೆ ನಮ್ಮದು ಒಂದೂರ ಹದಿಮೂರನೇ ವಸಂತಗಳಲ್ಲಿ ನಡೆಯುತ್ತಿರುವ ಈ ಬ್ಯಾಂಕಿನ ಒಂದು ಅಂಗವಾಗಿ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ನಮ್ಮ ಬ್ಯಾಂಕಿನ ಶಾಖೆಗಳನ್ನು ಪ್ರಾರಂಭಿಸಲು ನಾವು ಉತ್ಸುಕರಾಗಿದ್ದು, ಈಗಾಗಲೇ ಆ ಒಂದು ವಿಚಾರವಾಗಿ ರಿಸರ್ವ್ ಬ್ಯಾಂಕಿಗೆ ಹಾಗೂ ಸಂಬಂಧಪಟ್ಟ ಇಲಾಖೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಅದರ ಪರವಾನಗಿಯನ್ನು ನಾವು ಪಡೀತಾ ಇದ್ದು, ಅದರ ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ನಮ್ಮ ಬ್ಯಾಂಕಿನ ಶಾಖೆಗಳನ್ನು ಪ್ರಾರಂಭಿಸ್ತೀವಿ ಅಂತಂದು ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಸುತ್ತಾ, ಮೊದಲನೇ ಮಹಡಿಯನ್ನು ನಾವು ಕಟ್ಟಿಸುವ ವಿಚಾರವಾಗಿ ಹೇಳ್ಬೇಕಂತಂದರೆ, ಈ ಒಂದು ಕೆಲಸಗಳ ನಮ್ಮ ಸಿಬ್ಬಂದಿಗಳ ಒಂದು ತಾಂತ್ರಿಕ ತರಬೇತಿ ಇರ್ಬೋದು, ಅವರಿಗೆ ಅದರ ಬಗ್ಗೆ ತಿಳುವಳಿಕೆ ಕೊಡುವ ಅನುಕೂಲಕ್ಕಾಗಿ ಆ ಒಂದು ವಿಶಾಲವಾದ ಮೊದಲನೇ ಮಹಡಿಯನ್ನು ಕೂಡ ನಾವು ಕಟ್ಟಿಸಿದ್ದು. ಈ ಸಂದರ್ಭದಲ್ಲಿ ಯಾಕಂದರೆ ನಾಳೆ ಇಪ್ಪತ್ತ್ಮೂರು ನಡೆಯುವ ಒಂದು ಸಮಾರಂಭದಲ್ಲಿ ನಾವು ನಮ್ಮ ಬ್ಯಾಂಕಿನ ಎಪ್ಪತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ನಮ್ಮ ಗೌರವಾನ್ವಿತ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಅವರಿಗೆ ಸನ್ಮಾನವನ್ನು ಮಾಡುವ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದು, ಅದರ ಜೊತೆಗೆ ವಿಶೇಷವಾಗಿ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ಕೂಡ ಮಾಡಲಾರ್ದಂಥ ಒಂದು ಜನರಿಗೆ ಒಂದು ಸಹಾಯ ಸಹಕಾರವಾಗುವ ನಿಟ್ಟಿನಲ್ಲಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದಂಥ ಚೆನ್ನಿಯವರ ಮಾರ್ಗದರ್ಶನದಲ್ಲಿ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರನ್ನಾಗಿ ಅವರನ್ನು ನಾವು ಸಮಾಜದಲ್ಲಿ ಮುಂತರಬೇಕನ್ನೋ ವಿಚಾರವಾಗಿ ಮಹಿಳಾ ಸಬಲೀಕರಣದ ಸಾಲವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿತರಣೆ ಮಾಡ್ತಾ ಇದ್ದು, ಹಾಗೂ ನಾವು ನಮ್ಮ ಬ್ಯಾಂಕಿನಿಂದ ಪ್ರತಿ ವರ್ಷ ಬಹಳಷ್ಟು ಸಾಮಾಜಿಕ ಕೆಲಸಗಳನ್ನು ಕೂಡ ನಾವು ಅಳವಡಿಸಿಕೊಂಡಿದ್ದೀವಿ. ಯಾವತ್ತಂದರೆ ನಾವು ಉಚಿತ ಲ್ಯಾಪ್ಟಾಪ್ ಕೊಡೋದಿರ್ಬೋದು, ಅವರ ವಿದ್ಯಾಭ್ಯಾಸಕ್ಕೆ ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಸ್ಮಾರ್ಟ್ ಕ್ಲಾಸ್ ಇರ್ಬೋದು, ಹಾಗೂ ಕುಡಿಯುವ ನೀರಿನ ಶುದ್ಧೀಕರಣದ ಘಟಕಗಳಿರ್ಬೋದು. ಅದರ ಜೊತೆಗೆ ಮಹಾಮಾರಿ ಕರೋನಾ ಟೈಮ್ನಲ್ಲಿ ಬಹಳಷ್ಟು ಸಾವಿರಾರು ಆಹಾರದ ಕಿಟ್ಗಳನ್ನು ವಿತರಿಸಿದ್ದು ಕೂಡ ನಮ್ಮ ಬ್ಯಾಂಕಿನ ಒಂದು ಹೆಮ್ಮೆಯ ಸಾಧನೆ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಐದು ಸಂಡೇ ದಿವಸ ಜರುಗುವ ಈ ಕಾರ್ಯಕ್ರಮಕ್ಕೆ ನಮ್ಮ ಹಾಳಕೇರಿ ಹೊಸಪೇಟೆ ಮಠದ ಜಗದ್ಗುರು ಉಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಈ ಸಮಾರಂಭದ ಉದ್ಘಾಟನೆಯನ್ನು ನಮ್ಮ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಹಾಗೂ ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕು ಮಹಾಮಂಡಳ ಇದರ ಅಧ್ಯಕ್ಷರಾದಂಥ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರು ಸಮಾರಂಭದ ಉದ್ಘಾಟನೆಯನ್ನು ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಘನ ಸರ್ಕಾರದ ಕರ್ನಾಟಕ ರಾಜ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲಿದ್ದು, ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದ ಕೆ ಜಿ ಬಂಡಿ ಅವರು ಇದೊಂದು ಮುಖ್ಯ ಅತಿಥಿಗಳಾಗಿ ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಅತಿಥಿಗಳಾಗಿ ನಮ್ಮ ಸಹಕಾರಿ ಸಂಘದ ಎಲ್ಲ ಗಣ್ಯಾತಿಗಣ್ಯ ಅಧಿಕಾರಿ ವರ್ಗದವರು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದಂಥ ಸುರೇಶ್ ಕಾಳಪ್ಪ ಚೆನ್ನಿ ಅವರು ವಹಿಸ್ತಾ ಇದ್ದಾರಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸುಂದರ ಸಮಾರಂಭಕ್ಕೆ ತಾವುಗಳೆಲ್ಲ ಆಗಮಿಸಿ ಶೋಭೆ ತರಬೇಕಂತಂದು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.